ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಂದಾಪುರದ ಬ್ಯಾಂಕ್ ಮ್ಯಾನೇಜರ್ ಕನ್ನಡ ವಿರೋಧಿ ವರ್ತನೆಯ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ (ನಾರಾಯಣ ಗೌಡ ಬಣದ) ಪದಾಧಿಕಾರಿಗಳು ತೀವ್ರವಾಗಿ ಖಂಡಿಸಿದರು. ಚಾಮರಾಜನಗರ ಪಟ್ಟಣದ ಎಸ್‌ಬಿಐ ಬ್ಯಾಂಕ್, ಕೆನರಾ ಬ್ಯಾಂಕ್, ಆಕ್ಸಿಸ್ ಬ್ಯಾಂಕ್ ಹಾಗೂ ಬರೋಡ ಬ್ಯಾಂಕುಗಳಿಗೆ ಕರವೇ ಪದಾಧಿಕಾರಿಗಳು ಭೇಟಿ ನೀಡಿ ವ್ಯವಹಾರಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಕಡ್ಡಾಯವಾಗಿರಬೇಕು ಎಂದು ಆಗ್ರಹಿಸಿದರು. ಕರವೇ ತಾಲೂಕು ಅಧ್ಯಕ್ಷ ಅಯಾಜ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಭಾಷೆಗೆ ಗೌರವ ನೀಡದೆ ನಡೆದುಕೊಳ್ಳುವವರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಬ್ಯಾಂಕುಗಳಲ್ಲಿ ಗ್ರಾಹಕರೊಂದಿಗೆ ಕನ್ನಡದಲ್ಲಿ ಮಾತನಾಡುವುದು ಮತ್ತು ಎಲ್ಲಾ ಚಲನ್‌ಗಳು ಕನ್ನಡದಲ್ಲಿಯೂ ಲಭ್ಯವಾಗುವುದು ಅತ್ಯಗತ್ಯ ಎಂದು ಹೇಳಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಕೊಳ್ಳೇಗಾಲ ತಾಲೂಕು ಘಟಕ ಇವತ್ತು ಸೇರಿರೋ ಉದ್ದೇಶ, ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿ ಏನ್ ಮಹಿಳಾ ಸಿಬ್ಬಂದಿ, ಬ್ಯಾಂಕ್ ಮ್ಯಾನೇಜರ್ ಅಂತಾರೆ, ಮಹಿಳಾ ಸಿಬ್ಬಂದಿ ಕನ್ನಡದಲ್ಲಿ ಮಾತಾಡಲ್ಲ, ನಾನು ಹಿಂದಿಲೇ ಮಾತಾಡ್ತೀನಿ, ಇಂಗ್ಲೀಷ್ಲೇ ಮಾತಾಡ್ತೀನಿ ಅಂತ ದುರ್ವರ್ತನೆ ತೋರಿರ್ತಾರೆ ಕನ್ನಡಿಗರ ಮೇಲೆ. ಆ ಹಿಂದಿ ವಾಲಗಳು ಇಲ್ಲಿ ಕರ್ನಾಟಕಕ್ಕೆ ಬಂದು ದುಡಿತಾರೆ, ತಿಂತಾರೆ, ಉಣ್ತಾರೆ. ಇಲ್ಲಿ ಭಾಷೆ ಬಳಸಲ್ಲ. ಇಲ್ಲಿ ನೀರ್ ಬೇಕು, ಇಲ್ಲಿ ವ್ಯವಹಾರ ಬೇಕು, ಇಲ್ಲಿ ಎಲ್ಲ ಬೇಕು ಇವ್ರಿಗೆ. ಪ್ರತಿಯೊಂದು ಬಳಸ್ಕೊಂಡು ಕನ್ನಡ ಮಾತಾಡಿ ಅಂದ್ರೆ ಆ, ತಮ್ಮ ದರ್ಪನ ತೋರಿಸ್ತಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದೆ. ಆ ಮಹಿಳಾ ಸಿಬ್ಬಂದಿನ ಎತ್ತಂಗಡಿ ಮಾಡಿದೆ. ಎತ್ತಂಗಡಿ ಮಾಡಿ ಎಲ್ಲ ಬ್ಯಾಂಕ್ಗಳಿಗೂ ಒಂದು ಎಚ್ಚರಿಕೆನ ಕೊಟ್ಟಿದೆ. ನೀವು ಬಂದಿದ್ದೀರಾ, ಇಲ್ಲಿನ ಅನ್ನ ತಿಂತೀರಾ, ಇಲ್ಲಿನ ನೀರು ಕುಡಿತೀರಾ, ಇಲ್ಲಿ ಬಂದ್ಮೇಲೆ ನೀವು ಕನ್ನಡ ಕನ್ನಡಿಗರಿಗೆ ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಚಲನ್ ಬರಿಬೇಕು, ಕನ್ನಡಿಗರು ಬಂದಾಗ ಸೌಜನ್ಯತೆಯಿಂದ ವರ್ತಿಸ್ಬೇಕು ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲದಲ್ಲಿ ಇರೋ ಎಲ್ಲ ಬ್ಯಾಂಕ್ಗಳಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡೋ ಮುಖಾಂತರ ಇವತ್ತು ನಾವು ಎಸ್ ಬಿ ಐ ಬ್ಯಾಂಕ್ ಬಂದಿದ್ದೀವಿ. ಮ್ಯಾನೇಜರ್ಗೆ ಮಾತಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ನಮ್ಮ ಕನ್ನಡಿಗರಿಗೆ ನೀವು ಧಕ್ಕೆ ತರ ಕೆಲಸ ಮಾಡಿದ್ರೆ ನಾವು ಕಾನೂನ ಕೈ ಎತ್ಕೋಬೇಕಾಗತ್ತೆ, ನಿಮ್ಗೆ ತಕ್ಕ ಉತ್ತರ ಕೊಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು. ವೇದಿಕೆ ಕೊಳ್ಳೇಗಾಲ ತಾಲೂಕು ಘಟಕ ಇವತ್ತು ಸೇರಿರೋ ಉದ್ದೇಶ, ಎಸ್ ಬಿ ಐ ಬ್ಯಾಂಕ್ ಚಂದಾಪುರದಲ್ಲಿ ಏನ್ ಮಹಿಳಾ ಸಿಬ್ಬಂದಿ, ಬ್ಯಾಂಕ್ ಮ್ಯಾನೇಜರ್ ಅಂತಾರೆ, ಮಹಿಳಾ ಸಿಬ್ಬಂದಿ ಕನ್ನಡದಲ್ಲಿ ಮಾತಾಡಲ್ಲ, ನಾನು ಹಿಂದಿಲೇ ಮಾತಾಡ್ತೀನಿ, ಇಂಗ್ಲೀಷ್ಲೇ ಮಾತಾಡ್ತೀನಿ ಅಂತ ದುರ್ವರ್ತನೆ ತೋರಿರ್ತಾರೆ ಕನ್ನಡಿಗರ ಮೇಲೆ. ಆ ಹಿಂದಿ ವಾಲಗಳು ಇಲ್ಲಿ ಕರ್ನಾಟಕಕ್ಕೆ ಬಂದು ದುಡಿತಾರೆ, ತಿಂತಾರೆ, ಉಣ್ತಾರೆ. ಇಲ್ಲಿ ಭಾಷೆ ಬಳಸಲ್ಲ. ಇಲ್ಲಿ ನೀರ್ ಬೇಕು, ಇಲ್ಲಿ ವ್ಯವಹಾರ ಬೇಕು, ಇಲ್ಲಿ ಎಲ್ಲ ಬೇಕು ಇವ್ರಿಗೆ. ಪ್ರತಿಯೊಂದು ಬಳಸ್ಕೊಂಡು ಕನ್ನಡ ಮಾತಾಡಿ ಅಂದ್ರೆ ಆ, ತಮ್ಮ ದರ್ಪನ ತೋರಿಸ್ತಾರೆ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದೆ. ಆ ಮಹಿಳಾ ಸಿಬ್ಬಂದಿನ ಎತ್ತಂಗಡಿ ಮಾಡಿದೆ.
ಎತ್ತಂಗಡಿ ಮಾಡಿ ಎಲ್ಲ ಬ್ಯಾಂಕ್ಗಳಿಗೂ ಒಂದು ಎಚ್ಚರಿಕೆನ ಕೊಟ್ಟಿದೆ. ನೀವು ಬಂದಿದ್ದೀರಾ, ಇಲ್ಲಿನ ಅನ್ನ ತಿಂತೀರಾ, ಇಲ್ಲಿನ ನೀರು ಕುಡಿತೀರಾ, ಇಲ್ಲಿ ಬಂದ ಮೇಲೆ ನೀವು ಕನ್ನಡ ಕನ್ನಡಿಗರಿಗೆ ಕನ್ನಡದಲ್ಲೇ ವ್ಯವಹರಿಸ್ಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಚಲನ್ ಬರಿಬೇಕು, ಕನ್ನಡಿಗರು ಬಂದಾಗ ಸೌಜನ್ಯತೆಯಿಂದ ವರ್ತಿಸ್ಬೇಕು ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲದಲ್ಲಿ ಇರೋ ಎಲ್ಲ ಬ್ಯಾಂಕ್ಗಳಿಗೂ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೊಡೋ ಮುಖಾಂತರ ಇವತ್ತು ನಾವು ಎಸ್ ಬಿ ಐ ಬ್ಯಾಂಕ್ ಬಂದಿದ್ದೀವಿ, ಮ್ಯಾನೇಜರ್ಗೆ ಮಾತಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ನಮ್ಮ ಕನ್ನಡಿಗರಿಗೆ ನೀವು ಧಕ್ಕೆ ಥರ ಕೆಲಸ ಮಾಡಿದ್ರೆ ನಾವು ಕಾನೂನ ಕೈ ಎತ್ತಬೇಕಾಗುತ್ತೆ, ನಿಮಗೆ ತಕ್ಕ ಉತ್ತರ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.